ಇದು 2 ರೂಪಾಯಿ ನಾಣ್ಯ. 2005ರಲ್ಲಿ ಇದು ಚಲಾವಣೆಯಲ್ಲಿತ್ತು. ಇದು 2005ರಲ್ಲಿ ಈ ನಾಣ್ಯವನ್ನು ಬಿಡುಗಡೆ ಮಾಡಿದರು ಅಂತ ಹೇಳ್ಬೋದು. ಇದರಲ್ಲಿ ಡಬಲ್ ಪ್ಲಸ್ ಇದೆ ಮತ್ತು 4 ಡಾಟ್ಗಳಿವೆ. ಇದರರ್ಥ ಡಬಲ್ ಪ್ಲಸ್ ಇರೋದರಿಂದ 4 ದಿಕ್ಕಿನಲ್ಲಿರೋದ್ರಿಂದ ಈಸ್ಟ್, ವೆಸ್ಟ್, ನಾರ್ತ್ ಅಂತ, ಸೌತ್ ಅಂತ ಹೇಳ್ಬೋದಾಗಿದೆ. ಈ 4 ಡಾಟ್ಗಳನ್ನು ಯಾಕೆ ಮುದ್ರಿಸಿದ್ದಾರೆ ಅಂದರೆ, ಅಂಧರಿಗೂ ಕೂಡ ಈ ನಾಣ್ಯದ ವ್ಯಾಲ್ಯೂ ಗೊತ್ತಾಗಬೇಕು, ಇದು 2 ರೂಪಾಯಿ ನಾಣ್ಯ ಅಂತ ಅವ್ರಿಗೆ ತಿಳಿಯಬೇಕನ್ನೋ ಉದ್ದೇಶದಿಂದ ಈ ಡಾಟನ್ನು ಹಾಕಿದರು. ಆದರೆ ಇದು ಕಾಂಗ್ರೆಸ್ ಗೌರ್ಮೆಂಟು ನಿರ್ಮಾಣ ಮಾಡಿತ್ತು. ಆದರೆ ಅದರ ವಿರೋಧ ಪಕ್ಷದಲ್ಲಿರುವಂಥ BJP ಸರ್ಕಾರವು ಇದರ ಮೇಲೆ ದೊಡ್ಡ ಕೋಲಾಹಲವನ್ನೇ ಮಾಡಿತು. ಇದು ಕ್ರಾಸ್ ಇದೆ, ಇದು ತನ್ನ ಕ್ರಿಶ್ಚಿಯನ್ರಿಗೆ ಸಂಬಂಧಪಟ್ಟಂಥ ಕ್ರಾಸ್ ಇರೋದರಿಂದ ಈ ನಾಣ್ಯಗಳನ್ನು ಚಲಾವಣೆಗೆ ಬಿಡಬಾರದು ಅಂತೇಳಿ ಲೋಕಸಭಾದಲ್ಲಿ ದೊಡ್ಡ ಕೋಲಾಹಲವನ್ನೇ ಉಂಟು ಮಾಡಿದರು.